ನಮಸ್ತೆ, welcome to Triple T Academy YouTube platform. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮೆಲ್ಲರಿಗೂ ಕರ್ನಾಟಕದ ಇತಿಹಾಸ ಗೊತ್ತು, ಕನ್ನಡದ ಹಿರಿಮೆ ಗರಿಮೆ ಏನು ಅಂತ ನಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತು. ಆದರೆ ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಪ್ರಸಿದ್ಧ ಸ್ಥಳಗಳಾದಂತಹ, ಪ್ರವಾಸಿ ಸ್ಥಳಗಳಾದಂತಹ ಕೆಲವೊಂದು ಸ್ಥಳಗಳ ಬಗ್ಗೆ ಒಂದು ಮುಖ್ಯ ಕಿರುಪರಿಚಯ ನಿಮಗೋಸ್ಕರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಐತಿಹಾಸಿಕ ಜಾಗಗಳ ಬಗ್ಗೆ ಪರಿಚಯ ನೋಡೋಣ. ಮೊದಲನೇದಾಗಿ ಬೆಂಗಳೂರು ಪ್ಯಾಲೇಸ್. ಈ ಒಂದು ಬೆಂಗಳೂರು ಪ್ಯಾಲೇಸ್ನ ಆರ್ಕಿಟೆಕ್ಚರ್ ಸ್ಟೈಲ್ ಬಂದು ಟ್ಯೂಡರ್ ರಿವೈವಲ್ ಆರ್ಕಿಟೆಕ್ಚರ್ ಸ್ಟೈಲ್. ಇದರ ನಿರ್ಮಾಣ ಸ್ಟಾರ್ಟ್ ಆಗಿದ್ದು ಬಂದು 1874. ಇದರ ಒಂದು ನಿರ್ಮಾಣ ಮುಕ್ತಾಯ ಆಗಿದ್ದು 1878. ಇದರ ಇವಾಗಿನ ಮಾಲೀಕರು ಬಂದು H H Pramodadevi. ISKCON ಮಂದಿರ. ಈ ಇಸ್ಕಾನ್ ಮಂದಿರ ಇರೋದು ಬೆಂಗಳೂರಿನಲ್ಲಿ. ಇದು ವಿಶ್ವದಲ್ಲಿ ಅತಿ ದೊಡ್ಡ ಮಂದಿರ, ರಾಧಾಕೃಷ್ಣನಿಗಾಗಿ ನಿರ್ಮಾಣ ಆಗಿದ್ದು ಅದು ತಮ್ಮ ಭಕ್ತಾದಿಗಳಿಂದ. ಇದರ ಒಂದು ಉದ್ಘಾಟನೆ ಬಂದು ನಮ್ಮ 9ನೇ ರಾಷ್ಟ್ರಪತಿಗಳಾಗಿದ್ದ ದಯಾಳ್ ಶರ್ಮಾ ಅವರು 1997ರಲ್ಲಿ ಇದರ ಉದ್ಘಾಟನೆ ಮಾಡ್ತಾರೆ. ಮತ್ತು ಇವತ್ತು ನಮ್ಮ ರಾಜ್ಯದ ಎಲ್ಲ ಗೌರ್ಮೆಂಟ್ ಶಾಲೆಗಳಿಗೆ ಒಂದು ಮಧ್ಯಾಹ್ನದ ಬಿಸಿಯೂಟ ಏನು ಹೋಗ್ತಾ ಇದೆ, ಅದು ಈ ಒಂದು ಮಂದಿರದಿಂದ ಹೋಗ್ತಾ ಇದೆ. ಈ ಮಂದಿರದ ಅಕ್ಷಯ ಪಾತ್ರ ಫೌಂಡೇಶನ್ ಅವರು ಎಲ್ಲ ಗೌರ್ಮೆಂಟ್ ಶಾಲೆಗಳಿಗೆ ಮಧ್ಯಾಹ್ನದ ಬಿಸಿಯೂಟವನ್ನು ಕಳಿಸ್ತಾ ಇದ್ದಾರೆ. ಮುಂದೆ ಲಾಲ್ಬಾಗ್. ಈ ಒಂದು ಲಾಲ್ಬಾಗ್ ಪಾರ್ಕಿಗೆ ಸುಮಾರು 200 ವರ್ಷ ಇತಿಹಾಸವಿದ್ದು, ಇದರ ಒಂದು ಸ್ಥಾಪಕರು ಬಂದು ಹೈದರಾಲಿ. ಮತ್ತು ಇದರ ಒಂದು ಸ್ಥಾಪನೆಯಲ್ಲಿ ಬ್ರಿಟಿಷ್ ಅಧಿಕಾರಿಗಳ ಕೈಯು ಕೂಡ ಇದೆ. ಇದರ ಒಂದು ಪ್ರವೇಶ ದ್ವಾರ ವೆಚ್ಚ ಬಂದು 10 ರೂಪಾಯಿ ಮತ್ತು ಮಕ್ಕಳಿಗೆ ಯಾವುದೇ ವೆಚ್ಚ ಇಲ್ಲ. ಮುಂದೆ ಗೋಲ್ ಗುಂಬಜ್. ಗೋಲ್ ಗುಂಬಜ್ ಇರುವುದು ಬಿಜಾಪುರಿನಲ್ಲಿ. ಇದರ ಒಂದು ನಿರ್ಮಾಣ ಬಂದು 1626 ಮತ್ತು ಇದರ ಒಂದು ನಿರ್ಮಾಣ ಮುಕ್ತಾಯ ಆಗಿದ್ದು ಬಂದು 1656ರಲ್ಲಿ. ಇದರ ಒಂದು ಸ್ಥಾಪಕರು ಬಂದು ಹೈದರಾಲಿ. ಇದರ ಒಂದು ಆರ್ಕಿಟೆಕ್ಚರ್ ಸ್ಟೈಲ್ ಬಂದು ಇಂಡೋ ಇಸ್ಲಾಮಿಕ್ ಆರ್ಕಿಟೆಕ್ಚರ್ ಸ್ಟೈಲ್. ಮತ್ತು ಇದರ ಪ್ರವೇಶ ದ್ವಾರದಲ್ಲಿರುವ ಕಲ್ಲಿನ ಹೆಸರು ಬಂದು ಬಿಜ್ಲಿ ಪತ್ತರ್. ಮತ್ತು ಇದರಿಂದ ನಮ್ಮ ಸರ್ಕಾರಕ್ಕೆ ತುಂಬ ಆದಾಯ ಕೂಡ ಆಗ್ತಿದೆ. ಅದು ಹೇಗೆ ಅಂದರೆ, ಇದರ ಪ್ರವೇಶ ದ್ವಾರದ ವೆಚ್ಚ ಬಂದು ಭಾರತೀಯರಿಗೆ 25 ರೂಪಾಯಿ ಮತ್ತು ವಿದೇಶಿಯರಿಗೆ ಸುಮಾರು 300 ರೂಪಾಯಿ. ಧರ್ಮಸ್ಥಳ. ಈ ಧರ್ಮಸ್ಥಳಕ್ಕೆ ಹೇಳುವುದಾದರೆ ಉತ್ತರ ಕನ್ನಡಕ್ಕೆ ಒಂದು ಹೆಮ್ಮೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಇದಕ್ಕೆ 800 ವರ್ಷ ಹಳೆಯ ಇತಿಹಾಸವಿದ್ದು, ಇದರ ಆರ್ಕಿಟೆಕ್ಚರ್ ಸ್ಟೈಲ್ ಮತ್ತು ಆರ್ಕಿಟೆಕ್ಚರ್ ಬಂದು ಬೀರಮಣ್ಣ ಪರ್ಗದೆ. ಈ ಒಂದು ದೇವಸ್ಥಾನ ಇಲ್ಲಿ ಸ್ಥಾಪನೆ ಆಗೋಕ್ಕೆ ಒಂದು ಹಿನ್ನೆಲೆ ಇದೆ. ಅದು ಹೇಗೆ ಅಂದರೆ, ಧರ್ಮಸ್ಥಳ ಇರುವ ಸ್ಥಳ ಹಿಂದಿನ ಹೆಸರು ಬಂದು ಕುಡುಮ. ಈ ಕುಡುಮ ಗ್ರಾಮದಲ್ಲಿ ನೆಲಾಡಿ ಎಂಬ ಬೀದಿಯಲ್ಲಿ ಇರುವ ಇಬ್ಬರು ದಂಪತಿಗಳು, ಅವರ ಹೆಸರು ಬಂದು ಬೀರಮಣ್ಣ ಮತ್ತು ಅಮ್ಮು ಬಲ್ಲಾಲಿ ಅಂತ. ಈ ಇಬ್ಬರು ದಂಪತಿಗಳು ತುಂಬ ದೈವಭಕ್ತರಾಗಿರ್ತಾರೆ. ಒಂದಿನ ಅಚಾನಕವಾಗಿ ಇವರ ಮನೆಗೆ 4 ಜನ ಅತಿಥಿಗಳು ಬರ್ತಾರೆ. ಆ ಅತಿಥಿಗಳಿಗೆ ತುಂಬ ಸತ್ಕಾರ ಮಾಡಿ ಆ ಇಬ್ಬರು ದಂಪತಿಗಳು ಕಳಿಸ್ತಾರೆ. ಅಚಾನಕವಾಗಿ ಆ ರಾತ್ರಿ ಬೀರಮಣ್ಣನ ಕನಸಿನಲ್ಲಿ ಈ 4 ಜನ ದೇವರ ರೂಪದಲ್ಲಿ ಬಂದು ಇವರಿಗೆ ಹೇಳ್ತಾರೆ, ನಮಗೆ ಈ ಮನೆನ ಬಿಟ್ಕೊಡಿ ಅಂತ. ಆ ಬೆಳಗ್ಗೆನೆ ಮುಂಜಾನೆನೆ ಆ ಅಮ್ಮು ಬಲ್ಲಾಲಿ ಮತ್ತು ಬೀರಮಣ್ಣ ಆ ಮನೆಯನ್ನು ಬಿಟ್ಟು ಹೋಗ್ತಾರೆ. ಮತ್ತು ಈ ಮನೆಯಲ್ಲಿ ಒಂದು ಕಲ್ಲನ್ನು ಸ್ಥಾಪಿಸಿ ಇದಕ್ಕೆ ಒಂದು ದೇವಸ್ಥಾನ ಅಂತ ಹೆಸರು ಕೊಡ್ತಾರೆ. ಇಲ್ಲಿಗೆ ದಿನ ಸಾವಿರಾರು ಮಂದಿ ಭಕ್ತಾದಿಗಳು ಬರ್ತಾ ಇರ್ತಾರೆ. ಆ ಭಕ್ತಾದಿಗಳಿಗೆ ಒಂದು ದಿನ ಬಂದ ಒಬ್ಬ ಋಷಿ, ನಾನು ಹೇಳುವ ಜಾಗಕ್ಕೆ ಹೋಗಿ ನೀವು ಒಂದು ಮಂಜುನಾಥ ಲಿಂಗವನ್ನು ತರಬೇಕು ಅಂತ ಹೇಳ್ತಾರೆ. ಹಾಗೆಯೇ ಬೀರಮಣ್ಣ ತನ್ನ ಸಹೋದರ ಈರಣ್ಣನ ಜೊತೆ ಹೋಗಿ ಆ ಒಂದು ಮಂಜುನಾಥ ಲಿಂಗ ತರುವಷ್ಟರಲ್ಲಿ ಆ 4 ಜನ ಧರ್ಮ ದೇವತೆಗಳು ಇಲ್ಲಿ ಒಂದು ಧರ್ಮ ಸ್ಥಾನವನ್ನು ಕಟ್ಟಿಸಿರ್ತಾರೆ. ಆ ಒಂದು ಸ್ಥಾನದಲ್ಲಿ ಮಂಜುನಾಥ ಲಿಂಗವನ್ನು ಸ್ಥಾಪಿಸಿ ಅದಕ್ಕೆ ಧರ್ಮಸ್ಥಳ ಅಂತ ಹೆಸರಿಡ್ತಾರೆ. ಹೀಗೆ ಇದರ ಇತಿಹಾಸ ಇದೆ. ಮುಂದೆ ವಿಧಾನಸೌಧ. ಈ ವಿಧಾನಸೌಧ ಕಟ್ಟಡ ನಿರ್ಮಾಣ ಆಗಿದ್ದು ಬಂದು 1952. ಈ ವಿಧಾನಸೌಧನ ಕಟ್ಟೋದಕ್ಕೆ ಮೊದಲು ಐಡಿಯಾ ಬಂದಿದ್ದೆ ನಮ್ಮ ಮೊದಲನೆಯ ಮುಖ್ಯಮಂತ್ರಿಗಳಾಗಿದ್ದ KC Reddy. ಮತ್ತು ಇದರ ಆರ್ಕಿಟೆಕ್ಚರ್ ಬಂದು ಕೆಂಗಲ್ ಹನುಮಂತಯ್ಯ. ಮತ್ತು ಇದರ ಆರ್ಕಿಟೆಕ್ಚರ್ ಸ್ಟೈಲ್ ಬಂದು ಡ್ರಾವಿಡನ್ ಆರ್ಕಿಟೆಕ್ಚರ್ ಸ್ಟೈಲ್. ಇದರ ಉದ್ದ ಬಂದು 150 ಅಡಿ ಇದೆ. ಇದನ್ನು ಕಟ್ಟುವುದಕ್ಕೆ ಬಳಸಿರುವ ದುಡ್ಡು ಬಂದು 1,80,00,000. ಚಾಮುಂಡೇಶ್ವರಿ ಬೆಟ್ಟ. ಈ ಚಾಮುಂಡೇಶ್ವರಿ ಬೆಟ್ಟ ಇರೋದು ಮೈಸೂರಿನಲ್ಲಿ. ಮೈಸೂರಿನಲ್ಲಿ ಸುಮಾರು 200-300 ವರ್ಷಗಳ ಹಿಂದೆ ರಂಭಾ ಎಂಬ ರಾಕ್ಷಸ, ಮಹಿಷ ಎಂಬ ರಾಕ್ಷಸಿ, ಅಂದರೆ ಅರ್ಧ ಎಮ್ಮೆ ಅರ್ಧ ಮನುಷ್ಯ ಒಬ್ಬ ರಾಕ್ಷಸಿಗೆ ಮನಸೋತಿ ಇಬ್ಬರು ಸಮ್ಮಿಲದಿಂದ ಜನಿಸಿದವನೇ ಈ ಮಹಿಷಾಸುರ. ಈ ಮಹಿಷಾಸುರನ ಮರ್ದನೆ ಮಾಡೋದಕ್ಕೆ ಬ್ರಹ್ಮ, ವಿಷ್ಣು, ಶಿವ ಈ ಮೂರರ ಸಮ್ಮಿಲನದಿಂದ ಹುಟ್ಟಿದವಳೇ ಈ ಚಾಮುಂಡೇಶ್ವರಿ. ಈ ಚಾಮುಂಡೇಶ್ವರಿ ಆ ಮಹಿಷಾಸುರನ ಜೊತೆ 9 ದಿನ ಯುದ್ಧ ಮಾಡಿ ಅವನನ್ನು ಸೋಲಿಸ್ತಾಳೆ. ಆ 9 ದಿನ ನಾವು ನವರಾತ್ರಿ ಅಂತ, ಕೊನೆಯ ದಿನ ವಿಜಯದಶಮಿ ಅಂತ ಆಚರಿಸ್ತೀವಿ. ಹಾಗಾಗಿ ಇದರ ಇತಿಹಾಸ ಹೀಗಿದೆ. ಮತ್ತು ಇದರ ಒಂದು ಸ್ಥಾಪಕರು ಬಂದು ಹೊಯ್ಸಳರ ರಾಜ ವಿಷ್ಣುವರ್ಧನ. ಪಟ್ಟದಕಲ್ಲು ಇರೋದು ಬಾಗಲಕೋಟೆಯಲ್ಲಿ. ಇದರಲ್ಲಿ 10 ಶಿವನ ಮಂದಿರ ಇದ್ದು, ಇದು ಕೂಡ ನಮ್ಮ ಕರ್ನಾಟಕದ ಐತಿಹಾಸಿಕ ಸ್ಥಳ ಎಂದು ಹೇಳಿಕೊಳ್ಳೋದಕ್ಕೆ ನಮಗೆ ತುಂಬ ಹೆಮ್ಮೆ. ಬೆಳಗಾವಿಯಲ್ಲಿ ಕರ್ನಾಟಕದ ಹೆಮ್ಮೆ ಅಂತ ಕೂಡ ಹೇಳ್ಬೋದು. ಈ ಬೆಳಗಾವಿ ನಮ್ಮ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ. ಹಾಗೂ ಈ ಬೆಳಗಾವಿಯ ಹಳೆಯ ಹೆಸರು ಬಂದು ವೇಣುಗ್ರಾಮ. ಏಕೆಂದರೆ ಈ ಬೆಳಗಾವಿಯಲ್ಲಿ ನಾವು ಆಗ ತುಂಬ ಬಿದಿರನ್ನ ನೋಡ್ಬೋದಾಯ್ತು, ಅದಕ್ಕೆ ಇದಕ್ಕೆ ವೇಣುಗ್ರಾಮ. ಏಕೆಂದರೆ ವೇಣು ಅಂದರೆ ಸಂಸ್ಕೃತದಲ್ಲಿ ಬಿದಿರು, ಹಾಗಾಗಿಯೇ ಇದಕ್ಕೆ ವೇಣುಗ್ರಾಮ ಅಂತ ಹೆಸರಿಟ್ಟಿದ್ರು. ಈಗ ಇದಕ್ಕೆ ಬೆಳಗಾವಿ ಅಂತ ಹೆಸರು ಕೊಡುವುದಕ್ಕೆ ಕಾರಣ, ಇಲ್ಲಿ ಬೆಳಗ್ಗೆ ಹೊತ್ತು ಒಂದು ಜಲಪಾತನ ನೋಡಿದ್ರೆ ಆ ಜಲಪಾತದ ಆವಿಯನ್ನು ನೋಡಿ ಇದಕ್ಕೆ ಬೆಳಗಾವಿ ಅಂತ ಹೆಸರು ಕೊಡಲಾಗಿದೆ. ಈ ಬೆಳಗಾವಿಯಲ್ಲಿ ನಮ್ಮ ಶಾಸಕಾಂಗ ಸಭೆ, ಎರಡನೆಯ ಶಾಸಕಾಂಗ ಸಭೆ ಆಗಿರುವ ಸುವರ್ಣಸೌಧ ಕೂಡ ಇಲ್ಲಿ ಇದೆ. ಬೃಂದಾವನ ಗಾರ್ಡನ್. ಬೃಂದಾವನ ಗಾರ್ಡನಿಂದ ನಮ್ಮ ಸರ್ಕಾರಕ್ಕೆ ಸುಮಾರು 2 ಕೋಟಿ 1 ಲಕ್ಷ ಅಷ್ಟು ಆದಾಯ ಆಗ್ತಿದೆ ಅದು ವರ್ಷಕ್ಕೆ. ಈ ಒಂದು ಬೃಂದಾವನ್ ಗಾರ್ಡನ್ ಇರೋದು ಮೈಸೂರಿನಲ್ಲಿ ಕೃಷ್ಣರಾಜಸಾಗರ ಡ್ಯಾಮ್ನ ಕಡಲಿ ತೀರದಲ್ಲಿ ಮತ್ತು ಕಾವೇರಿಯ ಮಡಿಲಿನಲ್ಲಿ. ಇದರ ಒಂದು ಆರ್ಕಿಟೆಕ್ಚರ್ ಬಂದು ಸರ್ ಮಿರ್ಜಾ ಇಸ್ಮಾಯಿಲ್. ಇದು ಕೂಡ ಮೈಸೂರಿನಲ್ಲಿ ಪ್ರಮುಖವಾದ ಜಾಗ. ಈ ಜಾಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಆದರೆ ಇದು ತುಂಬ ಟೂರಿಸ್ಟ್ನ ಕಣ್ಸೆಳೆಯುತ್ತೆ. ಹಾಗಾಗಿ ಇದು ಕೂಡ ಒಂದು ಮೈಸೂರಿನ ಐತಿಹಾಸಿಕ ಜಾಗ ಅಂತ ಕೂಡ ಹೇಳ್ಬೋದು. ಮೈಸೂರು ಪ್ಯಾಲೇಸ್. ಈ ಒಂದು ಮೈಸೂರು ಪ್ಯಾಲೇಸ್ಗೆ ಇನ್ನೊಂದು ಹೆಸರು ಕೂಡ ಇದೆ, ಅದೇ ಅಂಬಾವಿಳಾಸ್. ಈ ಒಂದು ಮೈಸೂರು ಪ್ಯಾಲೇಸ್ನ ಆರ್ಕಿಟೆಕ್ಚರ್ ಬಂದು ಹೆನ್ರೆ ಇರ್ವಾನ್. ಶಿವನ ಸಮುದ್ರ. ಶಿವನ ಸಮುದ್ರ ನಮ್ಮ ಕರ್ನಾಟಕದಲ್ಲಿ ಇರುವುದು ನಮ್ಮ ಹೆಮ್ಮೆ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಏಷ್ಯಾ ಖಂಡದ ಮೊದಲನೆಯ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಸ್ಟೇಷನ್ ಈ ಒಂದು ಶಿವನ ಸಮುದ್ರ. ಈ ಒಂದು ಶಿವನ ಸಮುದ್ರ ಇರೋದು ಮಂಡ್ಯ ತಾಲೂಕಿನ ಮಳವಳ್ಳಿ ಜಿಲ್ಲೆಯಲ್ಲಿ, ಮಂಡ್ಯ ತಾಲೂಕಿನ ಮಳವಳ್ಳಿಯಲ್ಲಿ. ಮತ್ತು ಬೀಚಸ್ ಇನ್ ಕರ್ನಾಟಕ. ಮೊದಲದಾಗಿ ಮಲ್ಪೆ ಬೀಚ್. ಈ ಮಲ್ಪೆ ಬೀಚ್ಗೆ ಫಿಶಿಂಗ್ ಹಾರ್ಬರ್ ಅಂತ ಕೂಡ ಕರೀತಾರೆ. ಮತ್ತು ಸೆಂಟ್ ಮೇರಿ ಐಲ್ಯಾಂಡ್, ಇದು ಕೂಡ ಇರೋದು ಉಡುಪಿ ಮತ್ತು ಉಡುಪಿಯಲ್ಲಿ. ಇದನ್ನು ಕೊಕೊನಟ್ ಹಾರ್ಬರ್ ಅಂತ ಕೂಡ ಕರೀತಾರೆ. ಕೀಪ್ ಟ್ರಾವೆಲಿಂಗ್. ಸಿರಿಗನ್ನಡಂ ಗೆಲ್ಗೆ. ಧನ್ಯವಾದ.
ನೋಡಿದ್ರಲ್ಲ ಕರ್ನಾಟಕದ ಐತಿಹಾಸಿಕ ಸ್ಥಳಗಳ ಕಿರುಪರಿಚಯ. ಪ್ರಪಂಚದಲ್ಲಿ ನಾವೆಲ್ಲಿ ಬೇಕಾದರೂ ಓಡಾಡ್ಬೋದು, ಆದರೆ ತಾಯಿನ ಮಾತ್ರ ನಾವು ಮರೆಯೋದಿಲ್ಲ. ಅದೇ ರೀತಿ ತಾಯ್ನಾಡನ್ನು ಸಹ ಮರೆಯೋ ಹಾಗಿಲ್ಲ, ಮಾತೃಭಾಷೆಯನ್ನು ಸಹ ಮರೆಯೋ ಹಾಗಿಲ್ಲ. ದೊಡ್ಡವರು ಹೇಳ್ತಾರೆ, ಕಾಡು ಬೆಳೆಸಿ ನಾಡು ಉಳಿಸಿ ಅಂತ. ಅದೇ ರೀತಿಲಿ ಕನ್ನಡವನ್ನು ಮಾತಾಡೋದ್ರ ಮುಖಾಂತರ ಕನ್ನಡವನ್ನು ನಾವೆಲ್ಲರೂ ಉಳಿಸೋಣ. ಕನ್ನಡದ ಹಿರಿಮೆ ಗರಿಮೆ ಮತ್ತು ಕರ್ನಾಟಕದ ಇತಿಹಾಸವನ್ನು ಇಡೀ ಪ್ರಪಂಚಕ್ಕೆ ಸಾರೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. Thank you.